ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಆಗಸ್ಟ್ 15ನೇ ತಾರೀಕು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಲಾಲ್ಬಾಗಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದರು. ಆ ಫಲಪುಷ್ಪ ಪ್ರದರ್ಶನವನ್ನು ನಾವು ಆಗಸ್ಟ್ 18ನೇ ತಾರೀಕು ಭಾನುವಾರ ನೋಡೋದಕ್ಕೆ ಅಂತ ಹೋದ್ವಿ. ತುಂಬಾ ಜನಜಂಗುಳಿ ಸ್ನೇಹಿತರೆ, ಎಲ್ಲರೂ ಸಹ ಭಾನುವಾರ ರಜೆ ಇರೋದ ಕಾರಣ ಎಲ್ಲ ಫ್ಯಾಮಿಲಿ ಸಮೇತನೇ ಬಂದುಬಿಟ್ಟಿದ್ರು. ಹಾಗೆ ಇಲ್ಲಿ ನಾವು ಟಿಕೆಟನ್ನು ಕೌಂಟ್ರುಗಳ ಮೂಲಕ ಮತ್ತು ಸ್ಕ್ಯಾನರ್ ಮೂಲಕ ತೊಗೋಬೇಕಾಗಿತ್ತು. ನಾವು ಸ್ಕ್ಯಾನರ್ ಮೂಲಕ ಟಿಕೆಟನ್ನು ತೊಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಈ ಎಂಟ್ರಿ ಆಗೋ ಪಕ್ಕದಲ್ಲೇ ಈ ರೀತಿಯಾಗಿ ಪ್ಲ್ಯಾಂಟ್ಸ್ಗಳಲ್ಲಿ ಒಂದು ಗಾರ್ಡನ್ ರೀತಿಯಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ ನಾವು, ಗಾಜಿನ ಮನೆಗೆ ಹೋಗಬೇಕು ಅಂತ ಹೋಗ್ತಾ ಇದ್ವಿ. ಅಲ್ಲಿ ಈ ರಂಗೋಲಿಗಳ ಪ್ಲೇಟ್ಸನ್ನು ಸಹ ಮಾರ್ತಾಯಿದ್ರು. ಈ ರಂಗೋಲಿಗಳ ಪ್ಲೇಟ್ಸ್ಗಳು ಈ ರೀತಿಯಾದ ದೊಡ್ಡ ಪ್ಲೇಟು ಮತ್ತು ಚಿಕ್ಕ ಪ್ಲೇಟ್ಸುಗಳು ನಮ್ಮ ಹತ್ರ ಇತ್ತು. ಆದರೆ ಈ ಬಾಗಿಲ ಮೇಲೆ ಬಿಡುವಂತಹದ್ದು ಮತ್ತು ಕಾರ್ನರ್ ಮೇಲೆ ಬಿಡುವಂತಹ ಚಿಕ್ಕ ಚಿಕ್ಕ ಡಬ್ಬಿಗಳಲ್ಲಿ ಬಿಡುವಂತಹ ರಂಗೋಲಿ ಬಾಕ್ಸ್ ಬೇಕಿತ್ತು. ಈ ರೀತಿಯಾದಂತಹ ಡಬ್ಬಿಗಳನ್ನು ನೋಡಿದ್ವಿ. ಅದರಲ್ಲಿ ಒಂದೆರಡು ಡಿಸೈನ್ಸು ಇಷ್ಟ ಆಯಿತು ಅಂತೇಳಿ ಆ ಎರಡು ಡಬ್ಬಿಗಳನ್ನು ತಗೊಂಡು ನಾವು ಮುಂದೆ ಹೊರಟ್ವಿ. ನಂತರ ಇಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರದ ಒಂದು ಬ್ಯಾನರನ್ನು ಹಾಕಿದ್ರು. ಅದನ್ನು ಸಹ ನೋಡಿ ಒಂದು ಕ್ಲಿಪ್ಪಿಂಗನ್ನು ತಗೊಂಡು ಹೊರಟ್ವಿ. ಈ ಲಾಲ್ಬಾಗ್ ಒಳಗಡೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೆ ಫುಡ್ ಸ್ಟಾಲನ್ನು ಸಹ ತುಂಬ ಕಡೆ ಹಾಕಿದ್ರು. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಈ ಲಾಲ್ಬಾಗ್ ಸಿಬ್ಬಂದಿಯವರೇ ವಹಿಸ್ಕೊಂಡಿದ್ರು ಅನಿಸುತ್ತೆ. ಇಲ್ಲಿ ನೀರಿನ ವ್ಯವಸ್ಥೆ ಇತ್ತು. ಹಾಗೆ ಇಲ್ಲಿ ನರ್ಸರಿಗೆ ಬಂದ್ವಿ ನಾವು. ಇಲ್ಲಿ ದೇಶೀಯ ಮತ್ತು ವಿದೇಶಿಯ ಪ್ಲ್ಯಾಂಟ್ಸ್ಗಳು ಸಿಗುತ್ತೆ ಅಂತ ಇತ್ತು. ಹಾಗೆ ದೇಶೀಯ ಮತ್ತು ವಿದೇಶಿ ಏನು ಡಿಫ್ರೆನ್ಸ್ ಇದೆ ದೇಶೀಯ ಮತ್ತು ವಿದೇಶಿಯ ಪ್ಲ್ಯಾಂಟ್ಸ್ಗಳಿಗೆ ಅಂತ ನೋಡೋಣ ಅಂತ ಹೋದ್ವಿ. ನಮ್ಮ ದೇಶೀಯ ಪ್ಲ್ಯಾಂಟ್ಸ್ಗಳಲ್ಲಿ ರೋಸು, ಚಂಡಿ ಹೂವು ಮತ್ತು ದಾಸವಾಳ, ಮಲ್ಲಿಗೆ, ಸೇವಂತಿಗೆ ಇವೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇಂಡೋರ್ ಪ್ಲ್ಯಾಂಟ್ಸುಗಳು ಸಹ ತುಂಬಾ ಇದ್ವು. ನಾವು ಒಂದೆರಡು ತೊಗೋಬೇಕು ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಅಂದ್ಕೊಂಡ್ವಿ. ಆದರೆ ಗಾಜಿನ ಮನೆಗೆ ಇನ್ನೂ ನಾವು ಹೋಗಿರಲಿಲ್ಲ ಅನ್ನೋ ಕಾರಣಕ್ಕೆ ಇಂಡೋರ್ ಪ್ಲ್ಯಾಂಟ್ಸನ್ನು ತೊಗೊಂಡಿಲ್ಲ. ಏಕೆಂದರೆ ಗಾಜಿನ ಮನೆ ಒಳಗಡೆ ಹೋಗುವಾಗ ಜನ ಜಾಸ್ತಿ ಇರ್ತಾರೆ, ಏನಾದರೂ ಪ್ಲ್ಯಾಂಟ್ಸ್ ಹಾಳಾಗಿದ್ರೆ ಅಂತೇಳ್ಬಿಟ್ಟು ತೊಗೊಳ್ಲಿಲ್ಲ. ಆದರೆ ಎಲ್ಲ ಪ್ಲ್ಯಾಂಟ್ಸುಗಳು, ಇಂಡೋರ್ ಪ್ಲ್ಯಾಂಟ್ಸುಗಳು ತುಂಬಾ ಚೆನ್ನಾಗಿದ್ವು. ಈ ರೀತಿಯಾದಂತಹ ಪ್ಲ್ಯಾಂಟ್ ತೊಗೋಬೇಕು ಅಂದ್ಕೊಂಡಿದ್ವಿ. ದೊಡ್ಡ ಲೀಫ್ ಮತ್ತು ಆರೆಂಜ್ ಕಲರ್ ಹೂವಿದೆಯಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಇವೆಲ್ಲವೂ ಸಹ ಇಂಡೋರ್ ಪ್ಲ್ಯಾಂಟ್ಸು ಮತ್ತು ಔಟ್ಡೋರ್ ಪ್ಲ್ಯಾಂಟ್ಸು ಮತ್ತು ಈ ರೀತಿ ಹ್ಯಾಂಗಿಂಗು ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿದೆ. ಮತ್ತು ಡೈನಿಂಗ್ ಟೇಬಲ್ ಮೇಲೆ ಆರ್ಗನೈಸ್ ಮಾಡೋದಕ್ಕೆ ಈ ರೀತಿಯಾದಂತಹ ಶೋ ಪೀಸಸ್ಗಳು ಅಂದರೆ ಇಂಡೋರ್ ಪ್ಲ್ಯಾಂಟ್ಸು ತುಂಬಾ ಚೆನ್ನಾಗಿರ್ತವೆ. ಡೈನಿಂಗ್ ಟೇಬಲ್ ಮೇಲಾಗಿರ್ಬೋದು, ಟೀಪಾಯ್ ಮೇಲಾಗಿರ್ಬೋದು, ಇದನ್ನ ಇಡ್ಬೋದು. ಆದರೆ ಈ ಮುಳ್ಳಿನ ಗಿಡಗಳು ಏನು ಬರ್ತವೆ ಇಂಡೋರ್ ಪ್ಲ್ಯಾಂಟ್ಸು, ಅಂಥವನ್ನು ಮನೆ ಒಳಗಡೆ ಇಡಬಾರ್ದು ಅಂತ ಹೇಳ್ತಾರೆ. ಈ ಇಂಡೋರ್ ಪ್ಲ್ಯಾಂಟ್ಸನ್ನೆಲ್ಲ ನೋಡಿ ನಾವು ಅವ್ರ ಹತ್ರ ಕೇಳಿದ್ವಿ, ಚೆನ್ನಾಗಿ ಬರುತ್ತಲ್ವ ನಾವು ಮನೆ ಒಳಗಡೆ ಇಟ್ಕೊಂಡ್ರೆ, ಅಂತ ಕೇಳಿದ್ದಕ್ಕೆ ಅವರು, ನೀವು ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿ ಇಡಿ, ಚೆನ್ನಾಗಿ ಬರುತ್ತೆ, ಎಲ್ಲ ಇಂಡೋರ್ ಪ್ಲ್ಯಾಂಟ್ಸುಗಳು ಸಹ ಬಿಸಿಲಿನ ಅವಶ್ಯಕತೆ ಏನಿರೋದಿಲ್ಲ ಜಾಸ್ತಿ ಅದಕ್ಕೆ ಅಂತ ಹೇಳಿದ್ರು ಅವರು. ಆದರೆ ಇಲ್ಲಿ ಸ್ವಲ್ಪ ನೀರನ್ನು ಸರಿಯಾಗಿ ಹಾಕ್ದಲೇ ಕೆಲವೊಂದು ಗಿಡಗಳೆಲ್ಲ ಆಲ್ರೆಡಿ ಬಾಡೋಗ್ಬಿಟ್ಟಿತ್ತು. ಹಾಗೆ ಹೊರಗೆ ಬಂದಾಗ ನೋಡ್ತಾ ಇದ್ದೀವಿ, ಇಲ್ಲಿ ಬುಟ್ಟಿಯಿಂದ ಹೂವಿನ ಬಳ್ಳಿನೇ ಕೆಳಗಡೆ ಬಿದ್ದಿರೋ ಥರ, ಅಂದರೆ ಬಂದಿರೋ ಥರ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಆ ಪ್ಲ್ಯಾಂಟ್ಸನ್ನು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೀಟಾಗಿ ಲೆವೆಲಾಗಿ. ಹಾಗೆ ಆ ಬುಟ್ಟಿಯನ್ನು ಗ್ರೀನ್ ಕಲರಲ್ಲೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿಯಾಯಿತು ನೋಡಿಬಿಟ್ಟು. ಹಾಗೆ ನಾವು ಗಾಜಿನ ಮನೆಗೆ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಗುಲಾಬಿ ತೋಟನೂ ಸಹ ನಮಗೆ ಕಾಣಿಸ್ತು. ಅದರಲ್ಲಿ ಒಂದೆರಡು ಕ್ಲಿಪ್ಪಿಂಗ್ಸನ್ನು ಸಹ ತೊಗೊಂಡು ಹೊರಟ್ವಿ. ಈ ಗುಲಾಬಿ ತೋಟದಲ್ಲೂ ಅಷ್ಟೇ ತುಂಬ ತುಂಬ ಕಲರ್ಸ್ಗಳಿತ್ತು, ಆರೆಂಜು, ವೈಟು, ರೆಡ್ಡು, ಈ ಕಲರ್ಸ್ ತುಂಬಾ ಇತ್ತು. ಹಾಗೆ ಗಾಜಿನ ಮನೆ ಹೋಗೋ ಸಂದರ್ಭದಲ್ಲಿ ಸಮಾನತೆ ಯಾರ ಯಾರ ದೃಷ್ಟಿಯಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ಕೊಟೇಶನ್ ಹಾಕಿದ್ರು. ಸಮಾನತೆ ದೃಷ್ಟಿ ಬುದ್ಧ, ಸಮಾನತೆ ಉಸಿರು ಬಸವಣ್ಣ, ಹಾಗೆ ಸಮಾನತೆಯ ಧ್ವನಿ ಅಂಬೇಡ್ಕರ್. ಈ ಕೊಟೇಶನ್ ನೋಡ್ಕೊಂಡು ನಾವು ಒಳಗಡೆ ಎಂಟ್ರಿ ಆದ್ವಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಶಿಲ್ಪಿ ಬಂದುಬಿಟ್ಟು, ಅಂದರೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ನಿರ್ಮಾಣ ಮಾಡಿರುವಂಥ ಶಿಲ್ಪಿ ಬಂದು TS Shivakumar ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದರು ಸ್ನೇಹಿತರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಪಾರ್ಲಿಮೆಂಟನ್ನು ಸಹ ಹೂವಿನಿಂದನೇ ಅದನ್ನು ಕ್ರಿಯೇಟ್ ಮಾಡಿರುವಂತಹದ್ದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಎರಡು ಕಣ್ಣು ಸಾಲದು ಅನ್ನೋ ರೀತಿ ಇತ್ತು. ಲಾಸ್ಟ್ ಇಯರು ಅಪ್ಪು ಸರ್ ಅವ್ರದ್ದು ಮತ್ತು ರಾಜ್ಕುಮಾರ್ ಸರ್ ಅವ್ರ ಫ್ಯಾಮಿಲಿ ಹೂವಿನಲ್ಲಿ ಅಲಂಕಾರ ಮಾಡಿದರು.
ಭಾವಚಿತ್ರವನ್ನು
ಹಾಗೆ ಈ ಬುಕ್ಸ್ಗಳನ್ನು ನೋಡ್ತಿದ್ದೀವಲ್ಲ ನಾವು, ಅಂಬೇಡ್ಕರ್ ಅವರು ಬರೆದಿರುವಂತಹ ಕೆಲವು ಬುಕ್ಸುಗಳನ್ನು ಸಹ, ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಬುಕ್ಸುಗಳನ್ನು ಸಹ ಸೇಮ್ ರಿಯಲ್ ಬುಕ್ಸ್ ಥರನೇ ಮಾಡಿದರು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಒಂದು ಕ್ಷಣ ನಾವು ರಿಯಲ್ ಬುಕ್ಸ್ ಅಂತಲೇ ಅಂದ್ಕೊಂಡ್ವಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಜನ ಜಂಗುಳಿ ಎಷ್ಟು ಜನ ಸೇರಿದೆ ಅಂತೇಳಿ. ಹಾಗೆ ಈ ರೀತಿಯಾಗಿ ಅಲಂಕಾರ ಮಾಡಿರುವ, ಅಂದರೆ ಡೆಕೋರೇಷನ್ ಮಾಡಿರುವಂತಹ ಪ್ರತಿಯೊಂದು ಒಂದು ಕೆಲಸದಿಂದ ಯಾರೇ ಆಗಿರ್ಬೋದು, ಒಂದು ಕೆಲಸವನ್ನು ಮಾಡಿರುವಂತಹ ಕೆಲಸಗಾರರಾಗಿರ್ಬೋದು, ಇದನ್ನು ಮೇಂಟೈನ್ ಮಾಡ್ತಿರುವಂತಹವ್ರು ಯಾರೇ ಆಗಿರ್ಬೋದು, ಅವರ ಶ್ರಮ ಇದರಲ್ಲಿ ತುಂಬಾ ಕಾಣಿಸ್ತಾ ಇತ್ತು. ಇವರಿಗೆಲ್ಲ ನಾವು ಧನ್ಯವಾದ ಹೇಳಲೇಬೇಕು. ಯಾಕೆ ಅಂದರೆ ಇದು ನಾವು ಇಷ್ಟೊಂದೆಲ್ಲ ಮಾಡಬೇಕು ಅಂದರೆ ಅಷ್ಟು ಈಸಿ ಅಲ್ಲ ಸ್ನೇಹಿತರೆ. ಇದರ ಹಿಂದೆ ತುಂಬಾ ಪರಿಶ್ರಮ ಇರುತ್ತೆ, ಹಾಗೆ ತುಂಬ ಜನಗಳ ಸಮಯ ಮತ್ತು ಶ್ರಮ ಎರಡೂ ಸಹ ಇಲ್ಲಿ ಇರುತ್ತೆ. ಹಾಗೆ ನಾವು ಇಲ್ಲಿ ನೋಡ್ತಾ ಇದ್ದೀವಲ್ಲ, ಚಿಕ್ಕ ಚಿಕ್ಕ ಬಟನ್ಸ್ ಹೂವಲ್ಲಿ ಒಂದು ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಆಗ ಮುಂದೆ ಬಂದಾಗ ನಾವು ಅಂಬೇಡ್ಕರ್ ಅವರ ಫ್ಯಾಮಿಲಿ ಫೋಟೋನು ಸಹ ಈ ಪ್ಲ್ಯಾಂಟ್ ಮೇಲೆ ಹಾಕಿದ್ರು. ಅಂಬೇಡ್ಕರ್ ಅವರ ಫ್ಯಾಮಿಲಿ. ಈ ಫೋಟೋನ ಅಂಬೇಡ್ಕರ್ ಅವರು ರಾಜಗೃಹದಲ್ಲಿ ತೆಗೆಸ್ಕೊಂಡಿರೋದಂತೆ. ಅವರ ಮಗ ಬಂದು ಯಶವಂತರಾವು, ಹಾಗೆ ಅಂಬೇಡ್ಕರ್ ಅವರ ಶ್ರೀಮತಿ ರಮಾಬಾಯಿ, ಅವರ ಅಣ್ಣನ ಹೆಂಡತಿ ಬಂದು ಲಕ್ಷ್ಮೀಬಾಯಿ, ಹಾಗೆ ಮುಕುಂದರಾವ್ ಅಂತ ಅವರ ಸೋದರ ಸಂಬಂಧಿ. ಇಷ್ಟು ಜನನೂ ಸಹ ಈ ಫೋಟೋದಲ್ಲಿದ್ದಾರೆ ಸ್ನೇಹಿತರೆ. ಹಾಗೆ ಮುಂದೆ ಬಂದರೆ ಆ ಪ್ಲ್ಯಾಂಟ್ಸ್ಗಳಲ್ಲೇ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಮಧ್ಯದಲ್ಲಿ ಇಟ್ಟಿದ್ದರು. ಹಾಗೆ ಈ ರೆಡ್ ಮತ್ತು ವೈಟು ಕಲರ್ ಕಾಂಬಿನೇಷನಲ್ಲಿ ಮಾಡಿದಾರಲ್ವ, ಅದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೂರದಿಂದ ನೋಡಿದರೆ ಆ ಪಾರ್ಲಿಮೆಂಟ್ ಆಗಿರ್ಬೋದು, ಹಾಗೆ ಅಂಬೇಡ್ಕರ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಮಹಾತ್ಮ ಜ್ಯೋತಿರಾವ್ ಫುಲೆ ಮತ್ತು ಶ್ರೀಮತಿ ಸಾವಿತ್ರಿ ಬಾಯಿ ಇವರು, ಸಾವಿತ್ರಿಬಾಯಿ ಫುಲೆ ಇವರು ಹೆಣ್ಮಕ್ಳಿಗಾಗಿ 1848ರಲ್ಲಿ ಮತ್ತು ದಲಿತರಿಗಾಗಿ 1851ರಲ್ಲಿ ಮೊದಲ ಪ್ರತ್ಯೇಕ ಶಾಲೆಗಳನ್ನು ಪ್ರಾರಂಭಿಸಿದ್ರಂತೆ. ಆಗ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮಾದರಿಯಾದಂಥ ದಂಪತಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಇವರ ಸಾಧನೆಗಳು ಸಹ. ನಂತರ ಇಲ್ಲಿ ಈ ಅಣೆಕಟ್ಟು ಬಂದು ಹಿರಾಕುಡ್ ಅಣೆಕಟ್ಟು ಅಂತ ಕರೀತಾರೆ. 1942ರಿಂದ 46 ವೈಸ್ರಾಯ್ ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರಾಗಿ ಕಾರ್ಮಿಕ, ನೀರಾವರಿ ಮತ್ತು ವಿದ್ಯುತ್ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ರಂತೆ. ಆಗ ಹಳೆಯ ವ್ಯವಸ್ಥೆಯನ್ನು ಹೊಸದಾಗಿ ರಚಿಸಿ ತುಂಬ ಚೆನ್ನಾಗಿ ನೀರಾವರಿ ಯೋಜನೆಯನ್ನು ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು ಹಿರಾಕುಡ್ ಅಣೆಕಟ್ಟನ್ನು ಆ ಸಂದರ್ಭದಲ್ಲಿ ಕಟ್ಟಿದ್ದಂತೆ. ಅದು ಸಹ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡ್ವಿ. ನಂತರ ಇಲ್ಲಿ ಜ್ಞಾನ ವೃಕ್ಷ ಅಂತ ಅಂಬೇಡ್ಕರ್ ಅವರ ಜ್ಞಾನ ಯಾವ ಮಟ್ಟಿಗೆ ಬೆಳೆದಿತ್ತು ಅಂತ ಇಲ್ಲಿ ಈ ವೃಕ್ಷ ಹೇಳುತ್ತೆ. ಹೋರಾಟಗಾರರಾಗಿದ್ದರು, ಮಹಾನ್ ಮಾನವತಾವಾದಿಯಾಗಿದ್ದರು, ಮಹಿಳಾ ಹಕ್ಕುಗಳ ಪ್ರತಿವಾದಕ ಆಗಿದ್ದರು, ನ್ಯಾಯವಾದಿಯಾಗಿದ್ದರು, ಶಿಕ್ಷಣ ತಜ್ಞ ಆಗಿದ್ದರು, ಹಾಗೆ ಪತ್ರಕರ್ತ ಆಗಿದ್ದರು. ಈ ಎಲ್ಲ ಸಹ ಒಂದು ವೃಕ್ಷವಾಗಿ ಬೆಳೆದಿತ್ತು ಅನ್ನೋದನ್ನು ನಮಗೆ ತಿಳಿಸೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಹಾಗೆ ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದನ್ನು ಸಹ ಒಂದು ಹಾಕಿದ್ರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ 1990ರಲ್ಲಿ ಅಂಬೇಡ್ಕರ್ ಸ್ಮರಣಾರ್ಥ 1 ರೂಪಾಯಿ ನಾಣ್ಯವನ್ನು ಬಿಡುಗಡೆ ಮಾಡ್ತಾರಂತೆ. ಹಾಗೆ 1916 ಅಂಬೇಡ್ಕರ್ ಅವರ 125ನೇ ಜನ್ಮ ವರ್ಷಾಚರಣೆಯ ಸ್ಮರಣಾರ್ಥ 10 ರೂಪಾಯಿಯ ನಾಣ್ಯ ಮತ್ತು 125 ರೂಪಾಯಿಯ ವಿಶೇಷ ನಾಣ್ಯಗಳನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿತು. ಇದೆಲ್ಲವನ್ನು ಸಹ ಎಕ್ಸ್ಪ್ಲೈನ್ ಮಾಡಿ ಅವರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇವೆಲ್ಲವನ್ನು ಸಹ ಹಾಕಿದರು. ಇವುಗಳು ನಮಗೆ ಅಷ್ಟು ಗೊತ್ತಿರೋದಿಲ್ಲ, ಅದನ್ನು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಹಾಗೆ ಹೊರಗಡೆ ಬಂದ್ವಿ. ಇಲ್ಲಿ ಬಿದಿರಿಂದ ಹಾಗೆ ಮರದ ಕೆಲವೊಂದು ವಸ್ತುಗಳನ್ನು ಸಹಾಯದಿಂದ ಈ ರೀತಿ ಒಂದು ತೋಟಗಾರಿಕೆಯನ್ನು ಮಾಡಿದರು. ಹಾಗೆ ಜಿಂಕೆ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಮರದ ಪೀಸಲ್ಲಿ ಮಾಡಿರುವಂತಹ ಜಿಂಕೆ ಅದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಏನೇ ಆಗಲಿ ಇಲ್ಲಿ ಕೆಲಸ ಮಾಡಿರುವಂತಹ ಕೆಲಸಗಾರರು ಹಾಗೆ ಶಿಲ್ಪಿಗಳು ಮತ್ತು ಯಾರೇ ಆಗಿರ್ಬೋದು, ಏನೇ ಒಂದು.
ಅಲ್ಲೊಂದು ಕಡ್ಡಿ ಸಹ ಎತ್ತಿಬಿಟ್ಟು ಅಲ್ಲಿಗೊಂದು ಡಿಸೈನ್ ಮಾಡೋಕ್ಕೆ ಹೆಲ್ಪ್ ಮಾಡಿರ್ತಾರೆ ಅಂತಹ ಎಲ್ಲ ವ್ಯಕ್ತಿಗಳು. ಈ ಗಾಜಿನ ಮನೆನ ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ. ಬಂದಮೇಲೆ ಇಲ್ಲಿ ಬೇಲ್ಪುರಿನ ತೊಗೊಂಡ್ವಿ ಸ್ನೇಹಿತರೆ. ಈ ಬೇಲ್ಪುರಿ ಸ್ಟಾಲ್ ಹಾಕಿದ್ರು. ಈ ಬೇಲ್ಪುರಿ ನಾವು ತೊಗೊಂಡು ಏನಕ್ಕಾದರೂ ತೊಗೊಂಡ್ವಿ ಅನಿಸ್ಬಿಡ್ತು, ಏಕೆಂದರೆ ಅಷ್ಟು ಖಾರ ಮಾಡಿಬಿಟ್ಟಿದ್ರು. ಮಕ್ಕಳಿಗೆ ಅಂತ ತೊಗೊಂಡ್ವಿ, ಆದರೆ ತಿಂತಿರುವಾಗಲೇ ತುಂಬ ಸಲ ನೀರು ಕುಡ್ದಿದ್ದಾಯಿತು. ಆದರೆ ಏನು ಮಾಡೋದು, ಮಕ್ಕಳು ಕೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ತೊಗೊಂಡು ನೀರು ಕುಡಿಲೇಬೇಕಾಯಿತು. ಆದರೆ ತುಂಬ ಕಾಸ್ಟ್ಲಿ ಸ್ನೇಹಿತರೆ, ಹೊರಗಡೆಗೂ ಇಲ್ಲಿಗೂ ಕಂಪೇರ್ ಮಾಡಿದರೆ ತುಂಬಾ ಕಾಸ್ಟ್ಲಿ ಆಗಿತ್ತು. ಒಂದು ಬೇಲ್ಪುರಿ ತೊಗೊತೀವಿ ಅಂದರೆ 50 ರೂಪಾಯಿ, ಆಮೇಲೆ ಏನೇ ಒಂದು ಫ್ರೂಟ್ಸ್ ತೊಗೊತೀವಿ ಒಂದು ಪ್ಲೇಟ್ ಅಂದರೆ ಅದು 50 ರೂಪಾಯಿ. ಆದರೆ ಇದು ತೊಗೊಂಡು ತಿಂದಾದಮೇಲೆ ಮರುದಿನ ಸ್ವಲ್ಪ ಗಂಟಲು ವಾಯ್ಸ್ ಚೇಂಜ್ ಆಯಿತು. ಏಕೆಂದರೆ ಇಲ್ಲೊಂದು ಆಯಿಲ್ ಹಾಕ್ತಾರೆ ಆ ಬಾಟ್ಲಲ್ಲಿ, ಅದು ಯಾವಾಗ ಏನು ಕರೆದಿದ್ದಾರೋ ಆಯಿಲ್ ಅದರಲ್ಲಿ ಗೊತ್ತಿಲ್ಲ, ಆ ರೀತಿಯಾದಂತಹ ಕಲರ್ ಇತ್ತು. ಇದನ್ನೆಲ್ಲ ತಿಂದ್ಕೊಂಡು ಆದಮೇಲೆ ನಾವು ಮುಂದೆ ಇನ್ನೊಂದು ಪ್ಲೇಸಿಗೆ ಹೋಗ್ತೀವಿ. ಅದು ವಿಡಿಯೋ ಕಂಟಿನ್ಯೂಯೇಷನ್ ಇರುತ್ತೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋನಲ್ಲಿ ನೋಡಿ. Thank you for watching.